ಸ್ನೇಹಿತರೆ, ನಿಮಗೆಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಾಧನೆ ಮಾಡಬೇಕು, ಸಾಧನೆ ಮಾಡೋದಕ್ಕೆ ಓದಿರಬೇಕು, ದೊಡ್ಡ ವ್ಯಕ್ತಿಗಳೇ ಆಗಿರಬೇಕು ಅಂತ ಖಂಡಿತವಾಗಿಯೂ ಏನೂ ಇಲ್ಲ. ಕಿತ್ತಳೆ ಹಣ್ಣು ವ್ಯಾಪಾರ ಮಾಡುವ ಈ ವ್ಯಕ್ತಿನ ಹುಡ್ಕೊಂಡು ಪ್ರಧಾನ ಮಂತ್ರಿಗಳೇ ಓಡೋಡಿ ಬರ್ತಾರೆ ಅಂದ್ರೆ ನಂಬ್ತೀರಾ? ಎಸ್, ನಂಬಲೇಬೇಕು. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ ಯಾರು ಕೂಡ ಇವರ ರೀತಿಯ ಒಂದು ಸಾಧನೆ ಯಾರೂ ಮಾಡಿಲ್ಲ. ಮುಂದೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಹಿಂದೆ ಮಾತ್ರ ಯಾರು ಕೂಡ ಇಂದಿಗೂ ಮಾಡೇ ಇಲ್ಲ. ಈ ಕಿತ್ತಳೆ ಹಣ್ಣಿನ ವ್ಯಾಪಾರಿ ಬೇರೆ ಯಾವುದೋ ರಾಜ್ಯದವರು ಅಲ್ಲ, ಬೇರೆ ದೇಶದವರು ಅಲ್ಲ, ನಮ್ಮ ಭಾರತ ದೇಶದ ಕರ್ನಾಟಕ ರಾಜ್ಯದವರು. ಇಂಥ ಒಬ್ಬರು ಪುಣ್ಯಾತ್ಮ ನಮ್ಮ ಕರ್ನಾಟಕದಲ್ಲಿ ಇರೋದು ನಮ್ಮ ರಾಜ್ಯದ ಹೆಮ್ಮೆ, ಮತ್ತೊಂದು ಕರ್ನಾಟಕ ರಾಜ್ಯದ ಜನತೆಯ ಪುಣ್ಯ. ಸ್ನೇಹಿತರೆ, ಈ ಕಿತ್ತಳೆ ಹಣ್ಣಿನ ವ್ಯಾಪಾರಿಯ ಹೆಸರು ಹರೇಕಳ ಹಜಬ್ಬ. ಇವರು ಸದ್ಯಕ್ಕೆ ಕೇವಲ ಕರ್ನಾಟಕದಲ್ಲಿ ಮಾತ್ರ ಪ್ರಸಿದ್ಧ ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಇವರಿಗೆ ಫ್ಯಾನ್ಸ್ ಇದ್ದಾರೆ, ತುಂಬಾ ಪ್ರಸಿದ್ಧಿ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಅಜ್ಜನ ವಯಸ್ಸು 69 ವರ್ಷ. ಇವರ ನಿಜವಾದ ಹೆಸರು ಹರೇಕಳ ಹಜಬ್ಬ. ಆದರೆ ಭಾರತ ದೇಶದ ಜನತೆ ಇವರನ್ನು ಬೇರೆ ಹೆಸರಿನಿಂದ ಕರೀತಾರೆ. ಅದನ್ನು ವಿಡಿಯೋದ ಕೊನೆಯಲ್ಲಿ ಹೇಳುತ್ತೇನೆ. ಸ್ನೇಹಿತರೆ, ನಿಜವಾಗಿಯೂ ಹೇಳ್ತೇನೆ, ಇವರ ಮತ್ತೊಂದು ಹೆಸರು ಕೇಳೋಕೆ ಮಾತ್ರ ತುಂಬಾ ಸೊಗಸಾಗಿದೆ. ಇವರಿಗೆ ಸರಿಯಾಗಿ ಸೂಟ್ ಆಗುವಂತಹ ಹೆಸರನ್ನೇ ನಾಮಕರಣ ಮಾಡಿದ್ದಾರೆ. ಹಜ್ಜಬ್ಬ ಅವರು ಹುಟ್ಟಿದ್ದು 17 ಅಕ್ಟೋಬರ್ 1956, ದಕ್ಷಿಣ ಕನ್ನಡದ ಮಂಗಳೂರು ಜಿಲ್ಲೆಯ ಹರೇಕಳ ಎಂಬ ಹಳ್ಳಿಯಲ್ಲಿ. ಮಂಗಳೂರಿನಲ್ಲಿ ಇವರನ್ನು ಹಜ್ಜಬ್ಬ ತಾತ ಅಂತ ಕರೀತಾರೆ ಕೂಡ. ಮಂಗಳೂರಿನಲ್ಲಿ ಹಜ್ಜಬ್ಬ ಅವರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಹುಟ್ಟಿದ ಮಕ್ಕಳಿಗೂ ಗೊತ್ತಿರುತ್ತೆ ಅಂತ ಹೇಳಿದರೂ ತಪ್ಪಾಗಲ್ಲ. ಇವರು ಅಷ್ಟು ಫೇಮಸ್. ಇಷ್ಟು ದಿನ ಕೇವಲ ಮಂಗಳೂರು ಜನಗಳಿಗೆ ಗೊತ್ತಿತ್ತು, ಆದರೆ ಈಗ ಇಡೀ ಪ್ರಪಂಚಕ್ಕೆ ಹಜ್ಜಬ್ಬ ಯಾರು ಅಂತ ಗೊತ್ತಾಗಿದೆ. ಇವರು ಮಾಡಿರುವ ಒಂದು ಅದ್ಭುತ ಸಾಧನೆಯಿಂದ ಹಜ್ಜಬ್ಬ ಅವರು ಭಾರತ ದೇಶದ ಮನೆಮಗ ಆಗಿಬಿಟ್ಟಿದ್ದಾರೆ. ಸ್ನೇಹಿತರೆ, ಇವರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಾ? ಮಂಗಳೂರು ಬಸ್ ಸ್ಟ್ಯಾಂಡ್ ಮುಂಭಾಗ ಹಣ್ಣು ಮಾರಾಟ ಮಾಡುವ ಕೆಲಸ ಮಾಡ್ತಾರೆ. ಕೆಲವೊಮ್ಮೆ ಹಣ್ಣು, ಕೆಲವೊಮ್ಮೆ ಎಳನೀರು, ಕೆಲವೊಮ್ಮೆ ತರಕಾರಿ, ಕೆಲವೊಮ್ಮೆ ಹೂಗಳನ್ನು ಮಾರಾಟ ಮಾಡ್ತಾರೆ. ಆದರೆ ಇವರು ಅತಿ ಹೆಚ್ಚು ಮಾರಾಟ ಮಾಡೋದು ಕಿತ್ತಳೆ ಹಣ್ಣು. ಇವರು ವ್ಯಾಪಾರ ಮಾಡುವ ಜಾಗ ಮಂಗಳೂರಿನ ಬಸ್ ನಿಲ್ದಾಣದ ಮುಂಭಾಗ. ಈಗ ಇವರು ಪ್ರಪಂಚಾದ್ಯಂತ ತುಂಬಾ ಫೇಮಸ್ ಆಗಿದ್ದಾರೆ. ಇವರಿಗೆ ದೇಶ ವಿದೇಶದಲ್ಲಿ ಫ್ಯಾನ್ಸ್, ಫಾಲೋವರ್ಸ್ ಇದ್ದಾರೆ. ಇವರ ಸಾಧನೆ ಬಗ್ಗೆ ತಿಳಿದು ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದು ಇವರ ಬಳಿ ಆಶೀರ್ವಾದ ತಗೊಂಡು ಹೋಗ್ತಾರೆ ಅಂದ್ರೆ ನಂಬ್ತೀರಾ? ಎಸ್, ನಂಬಲೇಬೇಕು. ಸ್ನೇಹಿತರೆ, ಕೇವಲ ಇಷ್ಟೇ ಅಲ್ಲ, ಇವರಿಗೆ ಭಾರತ ದೇಶದ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿ ಕೂಡ ಬಂದಿದೆ. ಆದ್ರೂ ಕೂಡ ಇವರು ಇಂದಿಗೂ ಸಿಂಪಲ್ ಆಗಿ ಕಿತ್ತಳೆ ವ್ಯಾಪಾರ ಮಾಡುತ್ತಾ ಇದ್ದಾರೆ. ನನ್ನ ಕಸುಬನ್ನು ನಾನು ಯಾವತ್ತೂ ಬಿಟ್ಟುಕೊಡಲ್ಲ ಅಂತ ಹೇಳ್ತಾರೆ. ಸ್ನೇಹಿತರೆ, ಇವರು ನೋಡೋಕೆ ತುಂಬಾ ಸಿಂಪಲ್, ಆದ್ರೆ ಇವರ ಗುಣ ಮಾತ್ರ ಬೆಲೆನೇ ಕಟ್ಟೋಕೆ ಸಾಧ್ಯವಿಲ್ಲದ ಮಾಣಿಕ್ಯ. ಹಜ್ಜಬ್ಬ ಅವರು ಇವತ್ತಿನ ತನಕ ಯಾರ ಮನಸ್ಸನ್ನು ಕೂಡ ನೋಯಿಸಿಲ್ಲ.
ಆದರೆ ಹಜ್ಜಬ್ಬ ಅವರು ಕೋಟ್ಯಾಂತರ ಜನಗಳ ಮನಸ್ಸಿನಲ್ಲಿ ಶಾಶ್ವತವಾಗಿ ಕೂತಿದ್ದಾರೆ. ಮಂಗಳೂರಿಗೆ ಬರುವ ಪ್ರವಾಸಿಗರು ಇವರ ಬಳಿ ಬಂದು ಕಿತ್ತಳೆ ಹಣ್ಣನ್ನು ಖರೀದಿ ಮಾಡಿ ಕೇಳಿದ್ದಕ್ಕಿಂತ ಹೆಚ್ಚು ದುಡ್ಡು ಕೊಟ್ಟು ಇವರ ಜೊತೆ ಸೆಲ್ಫಿ ತಕೊಂಡು ಹೋಗ್ತಾರೆ. ಕೇಳಿದ್ದಕ್ಕಿಂತ ಹೆಚ್ಚು ದುಡ್ಡು ಕೊಡೋದು ಇವರಿಗಾಗಲಿ, ಇವರ ಹಣ್ಣಿಗಾಗಲಿ, ಸೆಲ್ಫಿಗಾಗಲಿ ಅಲ್ಲ, ಇವರು ಮಾಡುತ್ತಿರುವ ಒಂದು ಸಾಧನೆಗೆ. ಇವರ ಈ ಒಂದು ಒಳ್ಳೆ ಕೆಲಸಕ್ಕೆ ಸಹಾಯ ಆಗಲಿ ಅಂತ ದುಡ್ಡು ಕೊಟ್ಟು ಹೋಗ್ತಾರೆ. ಹಜ್ಜಬ್ಬ ಎಷ್ಟು ಬೇಡ ಅಂದ್ರೂ ಕೇಳಲ್ಲ, ಇವರ ಮುಂದೆ ದುಡ್ಡಿಟ್ಟು ಹೋಗ್ಬಿಡ್ತಾರೆ. ಸ್ನೇಹಿತರೆ, ನಾನು ಈ ಮುಂಚೆ ಹೇಳಿದ ಹಾಗೆ ಹಜ್ಜಬ್ಬ ಅವರು ಹುಟ್ಟಿದ್ದು ಹರೇಕಾಳ ಹಳ್ಳಿಯಲ್ಲಿ, ಹುಟ್ಟಿದ್ದು ಕಡು ಬಡತನದ ಕುಟುಂಬದಲ್ಲಿ. ಹಜ್ಜಬ್ಬಗೆ ಓದಬೇಕು ಅಂತ ತುಂಬಾ ಆಸೆ, ಆದರೆ ದುಡ್ಡಿಲ್ಲ. ತಂದೆ ತಾಯಿ ಗಾರೆ ಕೆಲಸ ಮಾಡಿ ದುಡಿತಾ ಇರ್ತಾರೆ. ಹಜ್ಜಬ್ಬನನ್ನು ಶಾಲೆಗೆ ಸೇರಿಸುವ ಪ್ರಯತ್ನ ಮಾಡ್ತಾರೆ, ಆದರೆ ದುಡ್ಡಿನ ವಿಚಾರವಾಗಿ ಶಾಲೆಗೆ ಸೇರಿಸೋದಿಲ್ಲ. ಹಜ್ಜಬ್ಬಗೆ ಶಾಲೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ದುಡಿಯೋದಕ್ಕೆ ಹೋಗ್ತಾನೆ. ಸ್ವಲ್ಪ ದುಡ್ಡು ಮಾಡಿಕೊಂಡು ಶಾಲೆಗೆ ಹೋಗಿ ವಿದ್ಯಾಭ್ಯಾಸ ಕಲಿಯೋಣ ಅಂತ. ಆದರೆ ಅದು ಕೂಡ ಸಾಧ್ಯವಾಗಲ್ಲ. ಸಾಕಷ್ಟು ಜನಗಳ ಹತ್ತಿರ ಹೋಗಿ ಸಹಾಯ ಕೇಳ್ತಾನೆ, ನನ್ನನ್ನು ಓದಿಸಿ ನಾನು ಓದುತ್ತೇನೆ ಅಂತ. ಆದರೆ ಯಾರು ಕೂಡ ಸಹಾಯ ಮಾಡಲ್ಲ. ಶಾಲೆಗೆ ಹೋಗೋದು ಹಣೆಯಲ್ಲಿ ಯಾವಾಗ ಬರ್ದಿಲ್ಲ ಅಂತ ಗೊತ್ತಾಗುತ್ತೋ ಹಜ್ಜಬ್ಬ ತನ್ನ ಆಸೆಯನ್ನು ಸುಟ್ಟು ಭಸ್ಮ ಮಾಡ್ತಾನೆ. ಶಾಲೆಗೆ ಹೋಗುವ ವಿಚಾರವನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಬಿಡ್ತಾನೆ. ಒಂದು ಸೈಕಲ್ ಶಾಪಲ್ಲಿ ದುಡಿಯೋದಕ್ಕೆ ಹೋಗ್ತಾನೆ. ಹಜ್ಜಬ್ಬನ ಮನಸ್ಸು ದೇವರ ಮನಸ್ಸು ಅಂತ ಯಾಕೆ ಹೇಳುತ್ತಾರೆ ಅಂತಂದ್ರೆ, ಪ್ರತಿ ತಿಂಗಳು ಹಜ್ಜಬ್ಬನಿಗೆ ಸೈಕಲ್ ಶಾಪಲ್ಲಿ ದುಡಿಯುತ್ತಾ ಇರೋದಕ್ಕೆ ಸಂಬಳ ಕೊಡುತ್ತಾ ಇದ್ದದ್ದು 300 ರೂಪಾಯಿ. ಬರುವ ಸಂಬಳದಲ್ಲಿ 90%ಗೂ ಹೆಚ್ಚು ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಕೊಟ್ಬಿಡ್ತಿದ್ದ. ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದು ಇವರಿಗೆ ತುಂಬಾ ಇಷ್ಟ. ಸ್ನೇಹಿತರೆ, ಅಲ್ಪ ಸ್ವಲ್ಪ ದುಡಿಯುತ್ತಾ ಇದ್ದ ಹಜ್ಜಬ್ಬಗೆ ಕೆಲಸ ಹೋಗುತ್ತೆ. ಯಾಕಪ್ಪ ಅಂತಂದ್ರೆ ಕಾರಣಾಂತರಗಳಿಂದ ಸೈಕಲ್ ಶಾಪ್ ಮುಚ್ಚಿ ಹೋಗುತ್ತೆ. ನಂತರ ಬಸ್ ಸ್ಟ್ಯಾಂಡ್ ಮುಂಭಾಗ ಕಿತ್ತಳೆ ಹಣ್ಣಿನ ವ್ಯಾಪಾರ ಶುರು ಮಾಡ್ತಾರೆ. ಕಿತ್ತಳೆ ಹಣ್ಣಿನ ಜೊತೆ ಸ್ವಲ್ಪ ಸ್ವಲ್ಪ ಬೇರೆ ಹಣ್ಣಿನ ವ್ಯಾಪಾರ ಕೂಡ ಮಾಡ್ತಾ ಇದ್ರು. 1980ರಲ್ಲಿ ಕಿತ್ತಳೆ ಹಣ್ಣಿನ ವ್ಯಾಪಾರ ಶುರು ಮಾಡಿದ ಇವರು ಪದ್ಮಶ್ರೀ ಪ್ರಶಸ್ತಿ ಬಂದರೂ ಕೂಡ ಇನ್ನೂ ಕಿತ್ತಳೆ ಹಣ್ಣಿನ ವ್ಯಾಪಾರ ಮಾಡೋದನ್ನ ಬಿಟ್ಟಿಲ್ಲ. ಎಸ್, ಹೌದು ಸ್ನೇಹಿತರೆ, ನೀವು ಕೇಳಿಸಿಕೊಂಡಿದ್ದು ನಿಜ. ಇವರಿಗೆ ಭಾರತ ದೇಶದ ಶ್ರೇಷ್ಠ ಪ್ರಶಸ್ತಿಗಳಲ್ಲಿ ಒಂದಾದ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಪದ್ಮಶ್ರೀ ಪ್ರಶಸ್ತಿಯನ್ನು ಸುಮ್ಮನೆ ಕೊಡೋದಕ್ಕೆ ಆಗುತ್ತಾ? ಖಂಡಿತವಾಗಿಯೂ ಆಗಲ್ಲ. ಯಾರು ಕೂಡ ಮಾಡಿರದಂತಹ ಸಾಧನೆ ಮಾಡಿದ್ರೆ ಮಾತ್ರ ಪದ್ಮಶ್ರೀ ಪ್ರಶಸ್ತಿ ಕೊಡ್ತಾರೆ. ಅದರಲ್ಲೂ ಒಳ್ಳೆಯ ಸಮಾಜಮುಖಿ ಸಾಧನೆಗಳು ಮಾಡಿರಬೇಕು. ಕಿತ್ತಳೆ ಹಣ್ಣು ವ್ಯಾಪಾರಿ ಹಜ್ಜಬ್ಬ ಏನು ಸಾಧನೆ ಮಾಡೋಕೆ ಸಾಧ್ಯ ಅಂತ ನೀವು ಯೋಚನೆ ಮಾಡುತ್ತಾ ಇರ್ಬೋದು. ಯಾರು ಕೂಡ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲದ ರೀತಿಯಲ್ಲಿ ಇವರು ಸಾಧನೆಯ ಮನೆಯೇ ಕಟ್ಟಿಬಿಟ್ಟಿದ್ದಾರೆ. ಸ್ನೇಹಿತರೆ, ಒಂದು ದಿನ ಹಜ್ಜಬ್ಬ ಎಂದಿನಂತೆ ಕಿತ್ತಳೆ ಹಣ್ಣನ್ನು ಮಾರಾಟ ಮಾಡ್ತಾ ಇರ್ತಾನೆ. ಮಂಗಳೂರಿಗೆ ಪ್ರವಾಸಕ್ಕೆ ಬಂದಿದ್ದ ಜರ್ಮನ್ ದೇಶದ ಒಬ್ಬ ಪ್ರಜೆ ಬಸ್ ಸ್ಟ್ಯಾಂಡ್ ಹತ್ತಿರ ಹಜ್ಜಬ್ಬ ಮಾರುತ್ತಾ ಇದ್ದ ಕಿತ್ತಳೆ ಹಣ್ಣನ್ನು ನೋಡಿ ಕಿತ್ತಳೆ ಹಣ್ಣು ಎಷ್ಟು ಅಂತ ಇಂಗ್ಲಿಷ್ ಭಾಷೆಯಲ್ಲಿ ಹಜ್ಜಬ್ಬನಿಗೆ ಕೇಳ್ತಾನೆ. ಇಂಗ್ಲಿಷ್ ಭಾಷೆಯನ್ನು ಕೇಳಿ ಹಜ್ಜಬ್ಬ ತಬ್ಬಿಬ್ಬು. ಜರ್ಮನ್ ಪ್ರಜೆ ಏನು ಮಾತನಾಡುತ್ತಾ ಇದ್ದಾನೆ ಅಂತ ಹಜ್ಜಬ್ಬನಿಗೆ ಗೊತ್ತೇ ಆಗಲ್ಲ. ಹಜ್ಜಬ್ಬ ಏನ್ ಮಾತನಾಡ್ತಿದ್ದಾನೆ ಜರ್ಮನ್ ಪ್ರಜೆಗೆ ಗೊತ್ತಿಲ್ಲ, ಜರ್ಮನ್ ಪ್ರಜೆ ಏನ್ ಮಾತನಾಡುತ್ತಿದ್ದಾನೆ ಹಜ್ಜಬ್ಬನಿಗೆ ಗೊತ್ತಿಲ್ಲ.
ಹಜ್ಜಬ್ಬನಿಗೆ ತುಂಬಾ ಬೇಜಾರಾಗಿ ಬಿಡುತ್ತೆ. ನಾನು ಇವತ್ತು ವಿದ್ಯಾವಂತನಾಗಿದ್ರೆ ಜರ್ಮನ್ ಪ್ರಜೆಗೆ ನಾನು ಸರಿಯಾಗಿ ಉತ್ತರ ಕೊಡ್ತಾ ಇದ್ದೆ. ಆತನಿಗೆ ಬರುವ ಇಂಗ್ಲಿಷ್ ಭಾಷೆಯಲ್ಲೇ ಕನ್ನಡ ಕೂಡ ನಾನು ಹೇಳಿಕೊಡುತ್ತಾ ಇದ್ದೆ. ನಾನು ಓದಬೇಕಾಗಿತ್ತು, ಇಡೀ ಜೀವನ ವ್ಯರ್ಥ ಮಾಡಿಬಿಟ್ಟೆ ಅಂತ ತುಂಬಾ ದುಃಖವಾಗಿ ಬಿಡುತ್ತಂತೆ. ಸ್ನೇಹಿತರೆ, ಈ ಒಂದು ಘಟನೆ ಆದ ಬಳಿಕ ಹಜ್ಜಬ್ಬ ದೊಡ್ಡದಾಗಿ ಒಂದು ನಿರ್ಧಾರ ಮಾಡ್ತಾರೆ. ನಿರ್ಧಾರ ಅನ್ನೋದಕ್ಕಿಂತ ಶಪಥ ಅಂತ ಹೇಳಬಹುದು. ಏನ್ ಶಪಥ ಮಾಡ್ತಾರೆ ಅಂತ ನೋಡೋದಾದ್ರೆ, ಒಂದು ಶಾಲೆಯನ್ನು ನಿರ್ಮಾಣ ಮಾಡ್ತೀನಿ, ಶಾಲೆಗೆ ಹೋಗೋದಕ್ಕೆ ಆಗದೇ ಇರುವ ಬಡ ಮಕ್ಕಳಿಗೆ ನಾನು ಉಚಿತ ಶಿಕ್ಷಣ ಕೊಡಿಸುತ್ತೇನೆ, ಅವರ ಖರ್ಚು ವೆಚ್ಚ ಎಲ್ಲವನ್ನು ನಾನೇ ವಹಿಸುತ್ತೇನೆ ಅಂತ ಶಪಥ ಮಾಡ್ತಾರೆ. ಸುಮಾರು 15 ವರ್ಷ ಕಿತ್ತಳೆ ಹಣ್ಣನ್ನು ಮಾರಿ ಬಂದ ದುಡ್ಡಿನಲ್ಲಿ ಒಂದು ಸಣ್ಣ ಸೇವಿಂಗ್ಸ್ ಇರುತ್ತೆ. ಆ ಸೇವಿಂಗ್ಸ್ ಅನ್ನು ಇನ್ವೆಸ್ಟ್ ಮಾಡಿ ಚಿಕ್ಕದಾಗಿ ಒಂದು ಶಾಲೆಯನ್ನು ನಿರ್ಮಾಣ ಮಾಡ್ತಾರೆ. ಕಟ್ಟಡ ಶಾಲೆಯಲ್ಲ, ಒಂದು ಸಣ್ಣ ಶೆಡ್ ಅಲ್ಲಿ ನಿರ್ಮಾಣ ಆದ ಶಾಲೆ. ಈ ಶೆಡ್ ಶಾಲೆ ಒಳಗಡೆ 4-5 ಟೇಬಲ್ ಇಟ್ಟು ಒಂದು ಬೋರ್ಡ್ ತಗೊಂಡು ಬರ್ತಾರೆ. ಶಾಲೆಗೆ ಹೋಗದೆ ವಿದ್ಯಾಭ್ಯಾಸ ಇಲ್ಲದೆ ಬೀದಿ ಬೀದಿ ಸುತ್ತುತ್ತಾ ಇದ್ದ ಮಕ್ಕಳ ಮನವೊಲಿಸಿ ತಂದೆ ತಾಯಿಯರ ಜೊತೆ ಮಾತನಾಡಿ ಶಾಲೆಗೆ ಕರ್ಕೊಂಡು ಬರ್ತಾರೆ. ಶಾಲೆಯನ್ನು ನಿರ್ಮಾಣ ಆಗುತ್ತೆ, ಆದರೆ ಶಿಕ್ಷಕರು ಬೇಕಲ್ವಾ? ಹಾಗಾಗಿ ಇವರು ಏನು ಉಪಾಯ ಮಾಡ್ತಾರೆ ಗೊತ್ತಾ? ಪ್ರೈವೇಟ್ ರಿಟೈರ್ಡ್ ಟೀಚರ್ಗಳನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ತಿಂಗಳಿಗೆ 3,000 ರಿಂದ 4,000 ರೂಪಾಯಿ ಸಂಬಳ ಕೊಡ್ತೇನೆ, ದಯವಿಟ್ಟು ನಮ್ಮ ಮಕ್ಕಳಿಗೆ ಬಂದು ಶಿಕ್ಷಣ ಕೊಡಿ ಅಂತ ಬೇಡುತ್ತಾರೆ. ಹಜ್ಜಬ್ಬನ ಈ ಒಂದು ಒಳ್ಳೆಯ ಕೆಲಸಕ್ಕೆ ರಿಟೈರ್ಡ್ ಪ್ರೈವೇಟ್ ಟೀಚರ್ಗಳು ಕೂಡ ಕೈ ಜೋಡಿಸ್ತಾರೆ. ಸ್ನೇಹಿತರೆ, ಹಜ್ಜಬ್ಬ ಉಚಿತ ಶಿಕ್ಷಣ ಕೊಡಿಸೋದಕ್ಕೆ ಎಷ್ಟು ಕಷ್ಟ ಪಡ್ತಾರೆ ಅಂತಂದ್ರೆ ಒಂದೇ ಒಂದು ನಿಮಿಷವೂ ನಿದ್ದೆ ಮಾಡೋದಿಲ್ಲ, ಹಾಗೆ ದುಡಿಯೋದಕ್ಕೆ ಶುರು ಮಾಡ್ತಾರೆ. ಸ್ನೇಹಿತರೆ, ಒಂದೇ ಒಂದು ಅಕ್ಷರದ ಜ್ಞಾನ ಇಲ್ಲದವರು ಹಗಲು ರಾತ್ರಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುತ್ತಾ ಇದ್ದಾರೆ ಮಕ್ಕಳಿಗೋಸ್ಕರ ಅಂತಂದ್ರೆ ನಿಜವಾಗಿಯೂ ಇವರು ದೇವರ ಒಂದು ರೂಪ. ಸ್ನೇಹಿತರೆ, ಇವತ್ತಿನ ತನಕ ಇವರು ಹಜ್ಜಬ್ಬ ಹೊಸ ಬಟ್ಟೆ ತಗೊಂಡಿಲ್ಲ, ಹೊಸ ಮನೆ ಕಟ್ಟಿಲ್ಲ, ಒಂದು ಒಳ್ಳೆ ಮನೆ ಕೂಡ ಇಲ್ಲ, ಗುಡಿಸಿಲಿನಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇವರ ಸಂಪೂರ್ಣ ಜೀವನ, ಬದುಕು, ಕನಸು ಎಲ್ಲ ವಿದ್ಯಾಭ್ಯಾಸಕ್ಕೆ ಕೊಟ್ಬಿಟ್ಟಿದ್ದಾರೆ. ಯಾರಾದರೂ ಇವರಿಗೆ ಹೊಸ ಬಟ್ಟೆ ಕೊಡೋದಕ್ಕೆ ಬಂದರೆ ಅವರಿಗೆ ಏನ್ ಹೇಳ್ತಾರಂತೆ ಗೊತ್ತಾ? ಅದೇ ದುಡ್ಡಲ್ಲಿ ಒಂದು ಪುಸ್ತಕ ಒಬ್ಬ ವಿದ್ಯಾರ್ಥಿಗೆ ಕೊಡಿ, ಉಪಯೋಗ ಆಗುತ್ತೆ ಅಂತಾರಂತೆ. ಒಂದು ಸಣ್ಣ ಶೆಡ್ ಇಂದ ಶುರುವಾದ ಶಾಲೆ ಕಟ್ಟಡವಾಗಿ ಬದಲಾಗಿದೆ. ಇವರ ಈ ಒಂದು ಅದ್ಭುತ ಸಹಾಯ ಯಾರಿಗೂ ಗೊತ್ತೇ ಆಗಿರ್ಲಿಲ್ಲ, ಇವರೊಬ್ಬರೇ ಮಾಡ್ತಾ ಇದ್ರು. ಯಾವಾಗ ಇವರ ಈ ಒಂದು ಕೆಲಸ ಪ್ರಪಂಚಾದ್ಯಂತ ಬೆಳಕಿಗೆ ಬರುತ್ತೋ, ನಮ್ಮ ಕರ್ನಾಟಕದ ಸರ್ಕಾರ ಇವರ ಜೊತೆ ಕೈ ಜೋಡಿಸಿದೆ. ನೀವು ಮಾಡುತ್ತಿರುವ ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಎಂದಿಗೂ ನಿಮ್ಮ ಜೊತೆ ಇರ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಅಜ್ಜಬ್ಬನ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಸಾಕಷ್ಟು ಜನಗಳು ಸಹಾಯ ಮಾಡುತ್ತಾ ಇದ್ದಾರೆ. ಹಜ್ಜಬ್ಬ ಹೇಳೋದು ಒಂದೇ ಮಾತು, ನನಗೆ ಯಾರೂ ಕೂಡ ಸಹಾಯ ಮಾಡಬೇಡಿ, ಮಕ್ಕಳನ್ನು ದಯವಿಟ್ಟು ಶಾಲೆಗೆ ಕಳಿಸಿ ವಿದ್ಯಾವಂತರನ್ನಾಗಿ ಮಾಡಿ, ಹೀಗೆ ಮಾಡಿದ್ರೆ ನನಗೆ ಮಾಡುವ ಅತಿ ದೊಡ್ಡ ಸಹಾಯ ಅಂತ ಹೇಳ್ತಾರೆ. ಇವರ ಈ ಒಂದು ಹಜ್ಜಬ್ಬನ ಶಾಲೆಯಲ್ಲಿ ಬೇಬಿ ಸಿಟ್ಟಿಂಗ್ ಇಂದ ಹಿಡಿದು 12ನೇ ತರಗತಿ ತನಕ ಪಾಠ ಮಾಡಲಾಗುತ್ತೆ. ಕೇವಲ 3-4 ವಿದ್ಯಾರ್ಥಿಗಳಿದ್ದ ಶಾಲೆ ಈಗ ನೂರಾರು ವಿದ್ಯಾರ್ಥಿಗಳಿದ್ದಾರೆ. ಸಂಪೂರ್ಣವಾಗಿ ಉಚಿತ ಶಿಕ್ಷಣ. ಸ್ನೇಹಿತರೆ, ಹಜ್ಜಬ್ಬ ಅಂದ್ರೆ ಶಿಕ್ಷಣ, ಶಿಕ್ಷಣ ಅಂದ್ರೆ ಹಜ್ಜಬ್ಬ.
ಈ ಒಂದು ಅದ್ಭುತ ಸಾಧನೆಗೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಸ್ನೇಹಿತರೆ, ನಾನು ವಿಡಿಯೋದ ಶುರುವಲ್ಲಿ ಹೇಳಿದ್ದೆ, ಇವರಿಗೆ ಮತ್ತೊಂದು ಹೆಸರಿದೆ, ಆ ಹೆಸರು ತುಂಬಾ ಚೆನ್ನಾಗಿ ಇದೆ ಅಂತ. ಅಕ್ಷರ ಸಂತ ಹರೇಕಳ ಹಜ್ಜಬ್ಬ ಅಂತ. ಅಕ್ಷರ ಸಂತ ಈ ಒಂದು ಹೆಸರು ಕೇಳೋದಕ್ಕೆ ಎಷ್ಟು ಸಂತೋಷ ಆಗುತ್ತೆ. ಇವರು ಭಾರತ ದೇಶದ ಏಕೈಕ ಅಕ್ಷರ ಸಂತ. ಹಜ್ಜಬ್ಬ ಅವರ ಕನಸು ಏನಪ್ಪಾ ಅಂತಂದ್ರೆ, ಎಲ್ಲ ನಗರಗಳಲ್ಲೂ ಒಂದು ಉಚಿತ ಶಾಲೆ ಮಾಡಿ ಕೇವಲ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಕೊಡಿಸೋದು ಅಂತ. ಅಷ್ಟೇ ಅಲ್ಲ, ವಯಸ್ಸಾಗಿರುವವರು ಯಾರಾದರೂ ಶಾಲೆಗೆ ಹೋಗದೆ ವಂಚಿತರಾಗಿದ್ರೆ ಇಂಥವರು ಕೂಡ ಶಾಲೆಗೆ ಬಂದು ವಿದ್ಯಾವಂತರಾಗೋದು ಹಜ್ಜಬ್ಬನ ಆಸೆ. ಸ್ನೇಹಿತರೆ, ವಿದ್ಯೆಗೆ ವಯಸ್ಸು ಯಾವತ್ತೂ ಅಡ್ಡಿ ಬರಲ್ಲ, ಬುದ್ಧಿಗೆ ವಯಸ್ಸೇ ಆಗಲ್ಲ. ಹೀಗಿರುವಾಗ ಯಾರು ಯಾವಾಗ ಬೇಕಾದರೂ ವಿದ್ಯಾವಂತರಾಗಬಹುದು. ನಮ್ಮ ಭಾರತ ದೇಶದ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿಯವರು ಮಂಗಳೂರಿಗೆ ರೋಡ್ ಶೋ ಮಾಡೋದಕ್ಕೆ ಬಂದಾಗ ಇವರನ್ನು ಭೇಟಿಯಾಗಿದ್ರು ಅಂತ ಸಾಕಷ್ಟು ಜನ ಹೇಳ್ತಾರೆ. ಸ್ನೇಹಿತರ, ಒಂದು ದಿನ ಏನಾಗುತ್ತೆ ಅಂತ ನೋಡೋದಾದ್ರೆ, ಇವರ ಬಗ್ಗೆ ಗೊತ್ತಿಲ್ಲದ ಒಬ್ಬರು ಅಧಿಕಾರಿ ಬಸ್ ಸ್ಟ್ಯಾಂಡ್ ಮುಂದೆ ನೀನು ಕಿತ್ತಳೆ ಹಣ್ಣನ್ನು ಮಾರಬೇಡ, ಸ್ವಲ್ಪ ಸೈಡಿಗೆ ಹೋಗು ಅಂತ ಬೈತಾರಂತೆ. ನಂತರ ಇವರ ಬಗ್ಗೆ ತಿಳಿದು ಕ್ಷಮೆ ಕೇಳ್ತಾರಂತೆ. ಈ ಒಂದು ಘಟನೆ ಒಂದು ವರ್ಷದ ಹಿಂದೆ ವೈರಲ್ ಆಗಿತ್ತು. ಸ್ನೇಹಿತರೆ, ಪದ್ಮಶ್ರೀ ಪ್ರಶಸ್ತಿ ವಿಜೇತ ಮತ್ತು ಕರುನಾಡಿನ ವಜ್ರ ಅಕ್ಷರ ಸಂತ ಹಜ್ಜಬ್ಬ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಸ್ನೇಹಿತರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ.